Sudeep ಅಭಿನಯದ ಮ್ಯಾಕ್ಸ್ ಚಿತ್ರ ಡಿಸೆಂಬರ್ 25ರಂದು ಬಿಡುಗಡೆಯಾಗಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕೂಡ ಆಗಿದೆ. ಪ್ರಥಮ ದಿನದ ಕಲೆಕ್ಷನ್ ಆಗಿ 8.5 ಕೋಟಿ ಕಲೆಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು 900ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಈ ಚಿತ್ರ ಬಿಡುಗಡೆ ಆಗಿದೆ. 1 ಲಕ್ಷ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಪ್ರಥಮ ದಿನ ಅಂತ ಹೇಳ್ತಾ ಇದ್ದಾರೆ. 50 ಕೋಟಿ ಬಜೆಟಲ್ಲಿ ಈ ಚಿತ್ರ ನಿರ್ಮಾಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಚಿತ್ರ, ಈ ಕತೆ, sudeep ಅವರ ಮ್ಯಾಕ್ಸ್ ಚಿತ್ರ ಒಂದು ದಿನದಲ್ಲಿ ನಡೆಯುವ ಕತೆ. ಅರ್ಜುನ್ ಮಹಾಕ್ಷಯ್ ಎಂಬ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ಆಗಿ ಮತ್ತೆ ಕೆಲಸಕ್ಕೆ ಇನ್ನೊಂದು ಸ್ಟೇಷನ್ಗೆ ಜಾಯಿನ್ ಆಗುವ ಸಂದರ್ಭದಲ್ಲಿ ನಡೆಯುವ ಕತೆ. ಅಂದರೆ ಮಾರನೇ ದಿನ ಜಾಯಿನ್ ಆಗಬೇಕಾದ ಹೀರೋ ಹಿಂದಿನ ರಾತ್ರಿ ಬರ್ತಾರೆ ಅಲ್ಲಿಗೆ. ಅಲ್ಲಿ ಒಂದು ಗ್ಯಾಂಗನ್ನು ಸದೆ ಬಡಿಯುವ ಕಥೆಯೇ ಮ್ಯಾಕ್ಸ್ ಆಗಿದೆ. ಈಗ ಮತ್ತಷ್ಟು ಅದು ಏನು ಥಿಯೇಟರ್ಗಳನ್ನು ಜಾಸ್ತಿ ಮಾಡಿಕೊಂಡಿದೆ. ಎರಡನೇ ದಿನದ ಕಲೆಕ್ಷನ್ಗೆ ಸ್ವಲ್ಪ ಕಡಿಮೆ ಆಗ್ಬೋದು. ಗುರುವಾರ ಶುಕ್ರವಾರ ಸ್ವಲ್ಪ ಕಲೆಕ್ಷನ್ನಲ್ಲಿ ಕಡಿಮೆ ಆಗ್ಬೋದು. ಕಾರಣ ಏನಂದರೆ ರಜೆ ಇಲ್ಲ, 25ಕ್ಕೆ ರಜೆ ಇತ್ತು, ಹಾಗಾಗಿ 8.5 ಕೋಟಿ ಆಗಿದೆ. ಸ್ವಲ್ಪ ಕಡಿಮೆ ಆಗ್ಬೋದು. ಶುಕ್ರವಾರದ ನಂತರ ಅಂದರೆ ಶನಿವಾರ ಮತ್ತು ಸಂಡೇ ಇನ್ನಷ್ಟು ಜಾಸ್ತಿ ಕಲೆಕ್ಷನ್ ಆಗ್ಬೋದು ಅಂತ ಸಿನಿಮಾ ಪಂಡಿತರು ಹೇಳ್ತಾ ಇದ್ದಾರೆ. ಕೆಲವೆಲ್ಲ ಕಂಪ್ಲೇಂಟ್ಗಳು ತಮಿಳು, ತೆಲುಗು ಚಿತ್ರರಂಗದಿಂದ ಬಂದಿದೆ. ಬೇರೆ ಚಿತ್ರಗಳ ಕಾಪಿ ಈ ಚಿತ್ರದಲ್ಲಿ ಇದೆ ಅಂತ ಕೆಲವು ವ್ಯಕ್ತಿಗಳು ಕೇಸು ಕೂಡ ಹಾಕಿದ್ದಾರೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಏನು ಹೇಳಿದರು ಮ್ಯಾಕ್ಸ್ ಚಿತ್ರ ಚೆನ್ನಾಗಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಹಾಗೆ ಕೇಸ್ ಹಾಕಬೇಕು ಅಂತ ಹೊರಟ್ರೆ ಪುಷ್ಪ ಚಿತ್ರ, ಕಾಂತಾರ, KGFನ ಛಾಯೆ ಪೂರ್ತಿ ಒಳಗೊಂಡಿದೆ. ಹಾಗಾಗಿ ಅದಕ್ಕೂ ಕನ್ನಡದವರು ಕೇಸ್ ಹಾಕ್ಬೋದು ಅಂತ ಹೇಳಬೇಕಾಗತ್ತೆ. ಯಾಕೆಂದರೆ ಈ ಚಿತ್ರ ತೆಗೆದವರು ತಮಿಳವರು, ಕನ್ನಡದವರು ಡೈರೆಕ್ಟರ್ ಅಲ್ಲ. ಈ ಚಿತ್ರದ ನಿರ್ದೇಶಕ ತಮಿಳವರು. ಹಾಗಾಗಿ ತಮಿಳು ಸ್ಟೈಲಲ್ಲಿ ಈ ಚಿತ್ರ ಬಂದಿರಬಹುದು. ಕೆಲವು ದೃಶ್ಯಗಳು ಒಂದೇ ರಾತ್ರಿ ನಡೆಯುತ್ತಿದ್ದರಿಂದ ಕೈದಿ ಚಿತ್ರದ ಹೋಲಿಕೆ ಇದೆ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ಯಾರು ಏನೇ ಹೇಳಿದ್ರು ಮ್ಯಾಕ್ಸ್ ಚಿತ್ರ ಮ್ಯಾಕ್ಸಿಮಮ್ ಮಾಸ್ ಆಗಿ ಕಂಗೊಳಿಸ್ತಾ ಇದೆ. sudeep ಅಭಿಮಾನಿಗಳಂತೂ ತುಂಬ ಇಷ್ಟಪಟ್ಟು ನೋಡಿದ್ದಾರೆ. ಚಿತ್ರ ಚೆನ್ನಾಗಿದೆ, ನೋಡ್ಬೋದು ಅಂತ ಎಲ್ಲ ಕಡೆಯಿಂದ ಒಳ್ಳೆಯ ಒಪಿನಿಯನ್ ಬರ್ತಾ ಇದೆ. ನೀವು ಸಿನಿಮಾ ನೋಡಿದರೆ ಯಾವ ಥರ ಇದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನಷ್ಟು ಜನ ಕನ್ನಡ ಚಿತ್ರ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.